ಸಿಲಿಕಾನ್ ಸಿಟಿಯಲ್ಲಿ IT ಅಧಿಕಾರಿಗಳಿಂದ ದಾಳಿ ಮುಂದುವರೆದಿದೆ. ಇವತ್ತು ಕೂಡ IT ಅಧಿಕಾರಿಗಳು ನಾಲ್ಕು ಕಡೆ ದಾಳಿಯನ್ನ ಮಾಡಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನ ಎಂಟನೇ ಕ್ರಾಸ್ನಲ್ಲಿರುವ ವಾಸವಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮೇಲೆ ದಾಳಿ ನಡೆಸಿದ್ದು, ಉನ್ನತ ದಾಖಲೆಗಳನ್ನ ಪರಿಶೀಲನೆ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ವಾಸವಿ ಕ್ರೆಡಿಟ್ ಕೋಆಪರೇಟಿವ್ ವ್ಯವಸ್ಥಾಪಕ ನಿರ್ದೇಶಕರ ಮನೆ ಮೇಲೂ ಕೂಡ ದಾಳಿ ಮಾಡಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ IT ಅಧಿಕಾರಿಗಳ ದಾಳಿ ಮುಂದುವರೆದಿದೆ. ಇವತ್ತು ಕೂಡ IT ಅಧಿಕಾರಿಗಳು ನಾಲ್ಕು ಕಡೆ ವಿವಿಧ ಕಡೆಯನ್ನು ದಾಳಿಯನ್ನ ಮಾಡಿದ್ದಾರೆ. ಮಲ್ಲೇಶ್ವರಂನ ಎಂಟನೇ ಕ್ರಾಸ್ನಲ್ಲಿರುವ ವಾಸವಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಮೇಲೆ ದಾಳಿ ಮಾಡಲಾಗಿದ್ದು, ಆ ಒಂದು ಸೊಸೈಟಿಯ ಎಂಡಿಯ ಮನೆ ಮೇಲೂ ಕೂಡ ದಾಳಿಯನ್ನ ಮಾಡಿ ಅಲ್ಲಿರುವಂತಹ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ವಾಸವಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮೇಲೆ ಇವತ್ತು IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಇದರಿಂದ ಇದರ ಜೊತೆಗೆ ಒಟ್ಟು ನಾಲ್ಕು ಕಡೆ ಬೆಂಗಳೂರಿನ IT ಅಧಿಕಾರಿಗಳು ದಾಳಿಯನ್ನ ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಕ್ರಮ ಆಸ್ತಿಯನ್ನ ಆಸ್ತಿಯ ಲೆಕ್ಕಾಚಾರವನ್ನ ಪರಿಶೀಲನೆ ಮಾಡ್ತಾರೆ. ಬನ್ನಿ, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಶಿಬರೂರು ನೇರ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಇವತ್ತು ನಾಲ್ಕು ಕಡೆ IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಸೊ ಯಾವೆಲ್ಲ ಕಡೆ ದಾಳಿಯನ್ನ ಮಾಡಿದ್ರು, ಹಾಗೇನೆ ವಾಸವಿ ಕೋಆಪರೇಟಿವ್ ಬ್ಯಾಂಕ್ ಸೊಸೈಟಿಯ ವಿಶೇಷವಾಗಿ ಈ ಒಂದು ಸೊಸೈಟಿ ಮೇಲೆ ದಾಳಿ ಮಾಡಿದಾಗ ಯಾವೆಲ್ಲ ದಾಖಲೆಗಳು ಸಿಕ್ವು ಅಂತ?
ಎಸ್ ಸಬಿತಾ, ಕಾಲಧನಿಕರ ಮೇಲೆ ಪುನಃ I T ಅಧಿಕಾರಿಗಳೊಂದು ಶಾಕ್ ನೀಡಿರುವಂತದ್ದು. ಬೆಳಗ್ಗೆಯಿಂದ ಕೂಡ ಬೆಂಗಳೂರಿನ ನಾಲ್ಕು ಕಡೆ ಒಂದು I T ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಏನು ನವೆಂಬರ್ ಎಂಟರಂದು ಐನೂರು ಮತ್ತು ಸಾವಿರ ನೋಟುಗಳೇನು ನಿಷೇಧ ಆದ ದಿನದಿಂದ I T ಅಧಿಕಾರಿಗಳು ಕೆಲವು ಬ್ಯಾಂಕ್ಗಳಿಗೆ ಒಂದು ಅಂದ್ರೆ ಅಲ್ಲಿ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಅದರ ಬಗ್ಗೆ ಮಾಹಿತಿ ಕೊಡಿ ಅಂತ ಒಂದು ಪತ್ರವನ್ನು ಬರೆದಿದ್ರು. ಆದ್ರೆ ಕೋಆಪರೇಟಿವ್ ಬ್ಯಾಂಕ್ಗಳು ಸುಮಾರು ಇನ್ನೂರ ಅರವತ್ತಾರು ಬ್ಯಾಂಕ್ನ ಅಕೌಂಟ್ಗಳ ಒಂದು ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಅದರಲ್ಲಿ ಒಂದು ಅರವತ್ತೊಂದು ಬ್ಯಾಂಕ್ಗಳ ಪೈಕಿ ಈ ವಾಸವಿ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್, ನಾನೀಗ ನೀವೀಗಾಗಲೇ ದೃಶ್ಯಾವಳಿಯಲ್ಲಿ ನೋಡ್ತಾ ಇರಬಹುದು, ಮಲ್ಲೇಶ್ವರಂನ ಏಯ್ತ್ ಕ್ರಾಸ್ ನ ವಾಸವಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಬಳಿ ಇದ್ದೀನಿ. ಇಲ್ಲಿ ಒಂದು ಮುಂಜಾನೆ ಕೂಡ I T ಅಧಿಕಾರಿಗಳು ದಾಳಿ ನಡೆಸಿರುವಂತದ್ದು. ಈಗಾಗಲೇ I T ಅಧಿಕಾರಿಗಳು ಹಲವಾರು ರೀತಿಯ ಕಡತಗಳನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಸುಮಾರು ಏನು ಇಲ್ಲಿ ಕೆಲಸ ಮಾಡುವಂತಹ ನಿರ್ದೇಶಕ ರವಿಶಂಕರ್ ಅವರ ಮನೆ ಮೇಲೆ ಕೂಡ ಈಗಾಗಲೇ I T ಅಧಿಕಾರಿಗಳ ದಾಳಿ ನಡೆದಿರುವಂತದ್ದು. ಅಂದ್ರೆ ಸಬಿತಾ, ಇಲ್ಲಿ ಕೂಡ ಹಲವಾರು ಅಕೌಂಟ್ಗಳಲ್ಲಿ ಕೂಡ ಟ್ರಾನ್ಸಾಕ್ಷನ್ ಆಗಿರೋದು ಈಗಾಗಲೇ I T ಅಧಿಕಾರಿಗಳಿಗೆ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಅಂದ್ರೆ ಮುಂಜಾನೆಯಿಂದ ಕೂಡ ಹಲವಾರು ಕಡೆ ದಾಳಿ ನಡೀತಾ ಇದೆ. ಸುಮಾರು ಐವತ್ತು ಕೋಟಿಯಷ್ಟು ಅಕ್ರಮ ಆಸ್ತಿಗಳು ಕೂಡ ಪತ್ತೆಯಾಗಿರುವಂತದ್ದು. ಸಬಿತಾ.
ಎಸ್, ಹಾಗೇನೆ I T ಅಧಿಕಾರಿಗಳ ದಾಳಿಯ ಸಂಬಂಧದಲ್ಲಿ ಸಂಬಂಧಪಟ್ಟಂತೆ ಅಂದ್ರೆ ಬೇರೆ ಬೇರೆ ಕಡೆ ಕೂಡ ದಾಳಿ ಮಾಡುವಂತ ಸಾಧ್ಯತೆ ಇದೆಯಾ ಹೇಗೆ ಇವತ್ತು? ಮತ್ತು ನಾಲ್ಕು ಕಡೆ ಬೇರೆ ಬೇರೆ ಕಡೆ ಎಲ್ಲಿ ಮಾಡಿದ್ರು ದಾಳಿ ಅಂತ?
ಎಸ್ ಸಬಿತಾ, ಏನು ಮುಂಜಾನೆಯಿಂದ ಕೂಡ I T ದಾಳಿ ನಡೀತಾ ಇದೆ. ಸುಮಾರು ಏನು ಅರವತ್ತೊಂದು ಬ್ಯಾಂಕ್ಗಳ ಪೈಕಿ ಇದೊಂದು ಮಲ್ಲೇಶ್ವರಂನ ಏಯ್ತ್ ಕ್ರಾಸ್ ಬಳಿ ಇರುವಂತಹ ಬ್ಯಾಂಕ್ ಮೇಲೆ I T ride ಮಾಡಿರುವಂತದ್ದು. ಈಗಾಗಲೇ I T ದಾಳಿ ಕೂಡ ಮುಂದುವರೆದಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಅಂದ್ರೆ ಅಕೌಂಟ್ಗಳಲ್ಲಿ ಹಲವಾರು ರೀತಿ ಟ್ರಾನ್ಸಾಕ್ಷನ್ ಆಗಿರೋದು ಕೂಡ I T ಅಧಿಕಾರಿಗಳಿಗೆ ಈಗಾಗಲೇ ಮಾಹಿತಿ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಏನು ಬ್ಯಾಂಕ್ಗಳ ಅಧಿಕಾರಿಗಳು ಮನೆಗಳೇ ಕೂಡ ಈಗಾಗಲೇ ಒಂದು ಅಧಿಕಾರಿಗಳು ನೀಡಿರುವಂತದ್ದು. ಸಬಿತಾ.
ಎಸ್ ಭವ್ಯ, ಇದ್ರ ಜೊತೆಗೆ ನೋಟ್ ಬ್ಯಾನ್ ನಂತರ ಏನು I T ಅಧಿಕಾರಿಗಳ ಚುರು ದಾಳಿ ಏನು ಅಂದ್ರೆ ಚುರುಕಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಲೆಕ್ಕಾಚಾರವನ್ನ ಹೊರತುಪಡಿಸಿ ದಾಖಲೆಗಳ ಇಲ್ಲದೆ ಇರುವಂತಹ ಅಕ್ರಮ ಹಣದ ಸಂಗ್ರಹದಿಂದ ಕೂಡ ಸಾಕಷ್ಟು ಬ್ಯಾಂಕ್ ಅಧಿಕಾರಿಗಳು ಕೂಡ ಸಿಕ್ಕಾಕೊಂಡಿದ್ರು, ಅದ್ರ ಜೊತೆಗೆ ಉದ್ಯಮಿಗಳು ಕೂಡ ಇದರಲ್ಲಿ ಸಿಕ್ಕಾಕೊಂಡ್ರು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನೋಟ್ ಬ್ಯಾನ್ ನಂತರ ಎಷ್ಟು ಅಕ್ರಮವಾಗಿ ಹಣ ಕೂಡಿಟ್ಟದೆಲ್ಲ ಹೊರಗೆ ಬರ್ತಾ ಇದೆ, ಭ್ರಷ್ಟರೆಲ್ಲ ಹೇಗೆ ಮುಖವಾಡವನ್ನ ಕಳಚ್ಕೊಳ್ತಾ ಇದ್ದಾರೆ ಅಂತ.
ಎಸ್ ಸಬಿತಾ, ಐನೂರು ಮತ್ತು ಸಾವಿರ ನೋಟುಗಳು ನಿಷೇಧ ಆದ ದಿನಗಳಿಂದ ಕೂಡ ಹಲವಾರು ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ಕೂಡ I T ಅಧಿಕಾರಿಗಳು ದಾಳಿ ನಡೆಸಿರುವಂತದ್ದು. ಈ ವೇಳೆ ಹಲವಾರು ರೀತಿಯ ಅಕ್ರಮ ಆಸ್ತಿಗಳು ಕೂಡ ಹಾಗೇನೆ ಹೊಸ ಹೊಸ ನೋಟುಗಳು ಕೂಡ ಪತ್ತೆಯಾಗಿತ್ತು. ಆದ್ರೆ ಇವರಿಗೆ ಎಲ್ಲಿಂದ ಹೊಸ ನೋಟುಗಳು ಬಂತು ಅಂತ ಅಂತ ಅಧಿಕಾರಿಗಳು ತನಿಖೆ ನಡೆಸ್ತಾ ಹೋದಾಗ ಹಲವಾರು ಮಂದಿ ಏನು ಬ್ಯಾಂಕಿನ ಅಧಿಕಾರಿಗಳೇ ಅವರ ಮನೆಗೆ ಹೋಗಿ ಕೊಟ್ಟಿರುವಂತದ್ದು ಕೂಡ ಈಗಾಗಲೇ ಸಾಕ್ಷ್ಯಗಳು ಕೂಡ ಲಭ್ಯವಾಗಿರುವಂತದ್ದು. ಹೀಗಾಗಿ ಏನು ಕೋಆಪರೇಟಿವ್ ಬ್ಯಾಂಕ್ಗಳ ಮೇಲೆ ಇನ್ಕಮ್ ಟ್ಯಾಕ್ಸ್ ಅವರೊಂದು ಏನು ಎಷ್ಟೆಲ್ಲ ಟ್ರಾನ್ಸಾಕ್ಷನ್ ಆಗಿದೆ ಇದರ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ಕೊಡಿ ಅಂತ ಏನು ನವೆಂಬರ್ ಎಂಟರಂದೇ ಒಂದು ಅವರಿಗೆ ಒಂದು ಪತ್ರವನ್ನು ಬರೆದಿದ್ರು.
ಓಕೆ
ಆದ್ರೆ ಯಾವುದೇ ರೀತಿಯಾದಂತಹ ದಾಖಲೆಗಳನ್ನು ಕೊಡದ ಹಿನ್ನೆಲೆಯಲ್ಲಿ ಈಗಾಗಲೇ I T ಅಧಿಕಾರಿಗಳು ಒಂದು ಮುಂಜಾನೆಯಿಂದ ಕೂಡ ದಾಳಿ ಮಾಡ್ತಾ ಇರುವಂತದ್ದು. ಇನ್ನೂ ಕೂಡ ದಾಳಿ ಮುಂದುವರಿದಿದೆ. ಮತ್ತೊಂದು ಕಡೆ ಮಲ್ಲೇಶ್ವರಂ ಬಳಿ ಇರುವಂತಹ ಬ್ಯಾಂಕಿಗೆ ನವೆಂಬರ್ ಎಂಟು ಹಾಗೇನೆ ಏಪ್ರಿಲ್ ನಿಂದ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಇದರ ಸಂಪೂರ್ಣ ಮಾಹಿತಿಯನ್ನು ಕೊಡಿ ಅಂತ ಹೇಳಿದ್ರು. ಆದ್ರೆ ಬ್ಯಾಂಕಿನ ಅಧಿಕಾರಿಗಳು ಯಾವುದೇ ರೀತಿಯ ಮಾಹಿತಿಯನ್ನು ಕೊಡದ ಹಿನ್ನೆಲೆಯಲ್ಲಿ ಈಗಾಗಲೇ I T ಅಧಿಕಾರಿಗಳು ದಾಳಿ ನಡೆಸ್ತಾ ಇರುವಂತದ್ದು.
ಓಕೆ.
ಸಬಿತಾ.